ಸಾರ್ವಜನಿಕವಾಗಿ ಅವರಿಗೆ ದಿವಸಕ್ಕೊಂದು 50 ಜನ ಭೇಟಿ ಮಾಡ್ತಿದ್ರೆ ಇನ್ನೊಂದು 5 ವರ್ಷ ಬದುಕ್ತಿದ್ರೆ ಅನ್ನೋ ಅಂತ ಕಾಣ್ತದೆ ನನಗೆ.
ಓಕೆ.
ಫ್ಯಾಮಿಲಿ ಫ್ರೆಂಡ್ಸ್ ಈಗ ನಮಗೂ ಎಂಟ್ರಿ ಇರಲಿಲ್ಲ ಒಳಗೆ ಹೋಗಲಿಕ್ಕೆ.
ಹ್ಮ್ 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 ಹ್ಮ್.
ಅದು ಅವರಿಗೆ ಏಕಾಂತತೆಯನ್ನು ತುಂಬ ಕಾಡಿರ್ಬೋದು ಅಂತ ಕಾಣ್ತದೆ ನನಗೆ.
ಕಡೆ.
ಇಲ್ಲಿ ಸ್ವೀಟ್ಸ್ ಅಂದರೆ ಅವರು ಹೋಳಿಗೆ ಅಂತ ಹೇಳಿದರೆ, ಜಿಲೇಬಿ ಅಂತ ಹೇಳಿದರೆ ಕದ್ದು ಎದುರು ತಿಂತಿದ್ರು.
ಹ್ಮ್ ಇಲ್ಲಿ. ಹ್ಮ್ ಹ್ಮ್ ಹ್ಮ್
ತುಂಬ ಇಷ್ಟ ಅವ್ರಿಗೆ ಹೋಳಿಗೆ ಅಂತ ಹೇಳಿದರೆ ಜೀವ ಅವರಿಗೆ ಪಾಪ.
ಹ್ಮ್ ಹ್ಮ್.
ಶುಗರ್ ಮತ್ತು ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇತ್ತು, ತುಂಬ ವರ್ಷದಿಂದ ಇತ್ತು ಅದು.
ಓಕೆ.
60ನೇ ವರ್ಷ ಅವ್ರದ್ದು ಷಷ್ಠಬ್ದ ಮಾಡಿದ ನಂತರ ಅವ್ರಿಗೊಂದು ಮೇಜರ್ ಸರ್ಜರಿ ಆಗಿತ್ತು.
ಹ್ಮ್.
ಅದರಲ್ಲಿ ಉಳಿಯೋದೇ ಕಷ್ಟ, ಅದರಲ್ಲಿ ಪಾಸಾದರು ಅವರು.
ಓಕೆ. ನೋಡ್ಬೋದು, ಇದೇ ವಸಂತ್ ಬಂಗೇರವರ ಹಳೆಯ ಮನೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲೇ ಅಂತ್ಯ ಸಂಸ್ಕಾರ ನಡೆಯುವಂಥದ್ದು ವಸಂತ್ ಬಂಗೇರದ್ದು. ಸೊ ಇಲ್ಲಿ ಒಂದಷ್ಟು ಜನ ಇದ್ದಾರೆ, ಹಳೆಯ ಮನೆಯ ನೆನಪಿನ ಬಗ್ಗೆ ಮತ್ತೆ ವಸಂತ್ ಬಂಗೇರರ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ಕೇಳ್ಕೊಂಡು ಬರೋಣ ಬನ್ನಿ. ವಸಂತ ಬಂಗೇರರು ಧೀಮಂತ ನಾಯಕರು, ಅಂತೆಯೇ ನೇರ ನುಡಿಯ ವ್ಯಕ್ತಿತ್ವ, ಇನ್ನಿಲ್ಲ, ಏನ್ ಹೇಳ್ತೀರಾ?
ನೀವು ಹೇಳೋದನ್ನೇ ಫಸ್ಟ್ ಹೇಳೋದು ನಾನು. ಯಾಕೆಂದರೆ ನಮಗೂ ಈಗ ಬೆಳ್ತಂಗಡಿಗೆ ಒಂದು ಅನಾಥ ಪ್ರಜ್ಞೆ ಕಾಡ್ತಾ ಉಂಟು. ಯಾಕೆಂದರೆ ಇಷ್ಟು ವರ್ಷದಿಂದ ನಾವು ಒಂದು ಅವರ ನಮ್ಮ ನಾಯಕರಾದಂಥ ವಸಂತ ಬಂಗೇರು ಇವತ್ತಿಲ್ಲ ಅಂದರೆ ನಾವು ನಂಬಲಿಕ್ಕೆ ಆಗ್ತಾಯಿಲ್ಲ.
ಹ್ಮ್
ಯಾಕೆಂದರೆ ಬೆಳ್ತಂಗಡಿಯ ಒಂದು ರಾಜಕೀಯದಲ್ಲಿ ಅವರು ಯಾವುದೇ ರಾಜಕೀಯ ರಹಿತ ಹುಲಿ ಅವರು. ಯಾಕೆಂದರೆ ಯಾರಿಗೂ ಒಂದು ಕೆಟ್ಟದ್ದನ್ನು ಬಯಸಿದ್ದಲ್ಲ, ಕೆಟ್ಟದ್ದನ್ನು ಮಾಡಿದ್ದಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷವನ್ನು ನೋಡದೆ ಅವರ ಒಂದು ರಾಜಕೀಯದಲ್ಲಿ ಜೀವನದಲ್ಲಿ ಇದುವರೆಗೆ ಅವರನ್ನು ಮಾಡ್ಕೊಂಡು ಬಂದವರು. ಅಂಥ ಮನುಷ್ಯ ನನ್ನ ಮಟ್ಟಿಗೆ ಹೇಳೋದಿದ್ದರೆ ಇನ್ನೂ ಹುಟ್ಟಲಿಕ್ಕೂ ಇಲ್ಲ, ಇಷ್ಟರವರೆಗೆ ಹುಟ್ಟಲೂ ಇಲ್ಲ. ಯಾಕೆಂದರೆ ಅವರಂಥ ಒಂದು ವ್ಯಕ್ತಿತ್ವದ ಮನುಷ್ಯ ನಾನು ಸಾಧಾರಣ ಒಂದು 10-20 ವರ್ಷದಿಂದ ಅವರ ಒಡನಾಡಿಯಾಗಿದ್ದೆ.
ಹ್ಮ್.
ಆದರೆ ಇವತ್ತು ನಮ್ಗೆ ಬಹಳ ಒಂದು ಬೇಸರದ ಸಂಗತಿ ಅಂದರೆ ನಮ್ಮ ಅಂಥ ಒಂದು ಮನುಷ್ಯನ ನಾವು ಕಳ್ಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಭಾಳ ಬೇಸರ ಆಗ್ತಾ ಉಂಟು.
ಓಕೆ. ಈ ಹಳೆಯ ಮನೆಯಲ್ಲಿ ಅಂತ್ಯ ಸಂಸ್ಕಾರ ಆಗುತ್ತೆ ಸರ್, ಏನು ಅಂತ ಹೇಳಿದ್ರೆ ಎಷ್ಟು ನಂಟಿತ್ತು ಈ ಹಳೆ ಮನೆಯಲ್ಲಿ ಅಂತ ಹೇಳಿ?
ಹಳೆ ಮನೆ ಅಂದರೆ ಅವರ ತಂದೆಯವರು ತೀರ್ಕೊಂಡಾಗ ಎಲ್ಲ ಮಕ್ಕಳನ್ನ, ಎಲ್ಲ ತಮ್ಮಂದ್ರನ್ನ, ತಂಗಿಯನ್ನು ಎಲ್ಲ ಸಾಕಿದ್ದವರೇ.
ಹ್ಮ್
ಶಿಕ್ಷಣ ಕೊಟ್ಟು ಅವ್ರನ್ನ ಬೆಳೆಸಿದ್ದು, ಅವ್ರನ್ನ ಒಂದು ದಾರಿಗೆ ತಂದಿದ್ದು ವಸಂತ ಬಂಗೇರೆ.
ಹ್ಮ್.
ಆದ ಕಾರಣ ಮನೆಯ ನಂಟು ಅವರಿಗೆ ಯಾವತ್ತೂ ಹೋಗೋದಿಲ್ಲ.
ಓಕೆ.
ಯಾಕೆಂದರೆ ಮನೆಯ ಒಂದು ಇವತ್ತು ನೋಡಲಿಕ್ಕೆ ಹೋದರೆ ಇದು ಮನೆ ಅವರ ತಂಗಿ ಹೆಸರಲ್ಲಿದೆ, ಹಿಂದೆಗೆ ಪಾಲಲ್ಲಿ ಅವರಿಗೆ ಹೋಗಿದೆ.
ಓಕೆ.
ಆದರೆ ಅವರು ಮೊದಲಿಗೆ ಅವ್ರು ಹೇಳಿದ್ದಂದರೆ ಅಣ್ಣನ ಇದೊಂದು ನಮ್ಮ ಎಲ್ಲ ಅವರ ತಂದೆ ತಾಯಿ ಮತ್ತು ಅಣ್ಣ ತಮ್ಮಂದಿರು ಅವರ ಒಂದು ಎಲ್ಲರನ್ನ ಮಾಡಿದ ಜಾಗದಲ್ಲೇ ಆಗಬೇಕು ಅಂತೇಳಿ ಅವರು ಒಂದು ಹಠ ಮಾಡಿದ್ದರು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದಕ್ಕೆ ಎಲ್ಲರೂ ಒಪ್ಪಿದ್ರು. ಆದ ಕಾರಣ ಅಂದರೆ ಆ ನಂಟು ತೋರಿಸ್ತದೆ. ಅಂದರೆ ಈಗ ಈಗಿನ ಒಂದು ಸಮಾಜದಲ್ಲಿ ನಾವು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಅಂತ ಹೇಳುವಾಗ ಅಂಥ ಒಂದು ಭಾವನೆ ಬರ್ತದೆ.
ಹ್ಮ್ ಹ್ಮ್
ಅಂದರೆ ಅವರು ಯಾವುದೇ ಕಾರಣಕ್ಕೆ ಬೇರೆ ಕಡೆ ಆಗೋದು ಬೇಡ, ಇಲ್ಲೇ ಆಗಬೇಕು ಅಂತೇಳಿ ಎಲ್ಲರನ್ನ ಮನವೊಲಿಸಿ ಅವ್ರನ್ನ ಇಲ್ಲಿ ಅವರ ಅಂತ್ಯಕ್ರಿಯೆಯನ್ನು ಇಲ್ಲೇ ಮಾಡುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಕುಟುಂಬ ಬೇರೆ ಅಲ್ಲ, ಸಾರ್ವಜನಿಕರು ಬೇರೆ ಅಲ್ಲ.
ಹ್ಮ್
ನಾವು ಅದನ್ನು ಮೇಯ್ನ್ ತಿಳ್ಕೊಬೇಕಾಗತ್ತೆ. ಯಾಕೆಂದರೆ ಬೆಳ್ತಂಗಡಿ ಜನತೆಗೆ ಇವಾಗ ಒಂದು ಏನಂದರೆ ಒಂದು ಅನಾಥ ಪ್ರಜ್ಞೆ ಅಂದರೆ ಯಾರನ್ನೂ ಕಳ್ಕೊಂಡಂಗೆ, ಅವರ ತಂದೆ ತಾಯಿನ, ಈಗ ಸಾರ್ವಜನಿಕರ ತಂದೆ ತಾಯಿನ ಕಳ್ಕೊಂಡ್ರೆ ಎಷ್ಟು ಬೇಜಾರಾಗ್ತದೋ ಅದಕ್ಕಿಂತಲೂ ಜಾಸ್ತಿ ಬೇಜಾರು ನಮ್ಮ ಈಗ ವಸಂತ ಬಂಗೇರನ್ನ ಕಳ್ಕೊಂಡ ಮೇಲೆ ನಮಗಾಗಿದೆ. ಯಾಕೆಂದರೆ ಅಷ್ಟು ಒಂದು ಅವರಿಗೆ ಯಾವುದೇ ಒಂದು ನಾವು ಇವ ಅವ ನಮ್ಮ ಸಂಬಂಧ, ಅವ ನನ್ನ ಅಣ್ಣ ತಮ್ಮ, ಆ ಭೇದ ಭಾವ ಯಾವತ್ತೂ ಇರಲಿಲ್ಲ ಅವ್ರ ಹತ್ರ. ಎಲ್ಲರನ್ನೂ ಒಂದೇ ಥರ ನೋಡ್ತಾ ಇದ್ದ ಮನುಷ್ಯ ಅವರು. ಆದ ಕಾರಣ ಅದೊಂದು ಅಂದರೆ ಅವ್ರು ಹೇಳ್ದಂಗೆ ಆ ಮನುಷ್ಯ ನಾವು ಹುಟ್ಟಿ ಬರಲಿ ಅಂತ ಹೇಳಿದ್ರೆ ಅಷ್ಟೊತ್ತಿಗೆ ನಾವು ಇರ್ತೇವೆ ಇಲ್ಲ ಗೊತ್ತಿಲ್ಲ, ಆದರೆ ನಾವು ಬಯಸೋದು ಅಂಥ ಒಂದು ಜನ ಬೆಳ್ತಂಗಡಿಯಲ್ಲಿ ಹುಟ್ಟಬೇಕು, ಮುಂದೆ ಆ ಬೆಳ್ತಂಗಡಿಯಲ್ಲಿ ಅವರ ಒಂದು ಬಂಗೇರಂಗೆ ಇದ್ದರಂತೆ ಅಂಥೇಳಿ ಒಂದು ದೇವರು ಅದನ್ನೊಂದು ಅನುಗ್ರಹ ಮಾಡಿದ್ರೆ ನಮಗೊಂದು ಅವರಿಗೆ ನಾವು ಕೊಡುವ ಒಂದು ಮರ್ಯಾದೆ, ಅವರು ನಮಗೆ ನಮ್ಮಲ್ಲಿ ಇಟ್ಟಂಥ ಪ್ರೀತಿ ಅಂತೇಳಿ ನಾನು ಭಾವಿಸ್ತೇನೆ.
ಜಾಸ್ತಿ ಅವರು ಬಡವರ ಪರವಾಗಿ ಒಲವನ್ನು ತೋರಿಸ್ತಾ ಇದ್ರು ಸರ್. ಈಗ ಎಷ್ಟೇ ದೊಡ್ಡ ವ್ಯಕ್ತಿ ತಪ್ಪು ಮಾಡಿದ್ರು ಕೂಡ ಸತ್ಯದ ಪರ ನಿಲ್ತಾ ಇದ್ದಂಥ ವ್ಯಕ್ತಿ. ಏನ್ ಹೇಳ್ತೀರಾ ಅಂತೇಳಿ ಇನ್ನಿಲ್ಲ.
ನಿಷ್ಠುರ ರಾಜಕಾರಣಿ, ದೈವಿಕ ವ್ಯಕ್ತಿತ್ವ, ದೈವ ದೇವರುಗಳು, ಸಂಸ್ಕಾರ, ಯಾವುದೇ ಜಾತಿ ಮತಗಳನ್ನು ಮೀರಿ ಬೆಳೆದಂಥ ಬೆಳ್ತಂಗಡಿ ತಾಲೂಕಿನ ಶ್ರೇಷ್ಠ ವ್ಯಕ್ತಿತ್ವ. ನಮ್ಮ ಕುಟುಂಬ ಸ್ನೇಹಿತರು ಒಂದು 30-35 ವರ್ಷದಿಂದ ಆ ಒಂದು ಪರಂಪರೆ, ಒಂದು ಮನೆಯ ಸದಸ್ಯನನ್ನು ಕಳ್ಕೊಂಡಾಗ, ಹಿರಿಯರನ್ನು ಕಳ್ಕೊಂಡಾಗೆ ಬೇಜಾರಾಗ್ತಿದೆ. ಇಲ್ಲಿ ಎಲ್ಲರೂ ಈಗ ಇದ್ದಾರೆ, ಯಾವುದೇ ಜಾತಿ ಬಂಧಗಳು ಅಥವಾ ರಾಜಕೀಯ ರಹಿತವಾಗಿ ಬಂದವರು. ಪ್ರತಿಯೊಂದು ಮನೆಗೆ ಸಹಾಯ ಮಾಡಿದ ಮನೆಗಳು ತುಂಬ ಇದೆ ಇಲ್ಲಿ. ಎಲ್ಲವನ್ನು ಎಲ್ರಿಗೂ ಆ ನೆಕ್ಸ್ಟ್ ಜನ್ರೇಷನ್ನಲ್ಲಿ ಎಲ್ರಿಗೂ ಆ ಸಂಸ್ಕಾರ ಅವರು ಕೊಟ್ಟಿದ್ದಾರೆ. ನಮ್ಮ ಈಗ ಇಷ್ಟು ಹುಡುಗರಿದ್ದಾರೆ, ಈಗ ನಾವು ಚೌತಿ ಮಾಡ್ತೇವೆ, ಹಬ್ಬ ಎಲ್ಲ ಹರಿದಿನಗಳನ್ನು ಮಾಡ್ತೇವೆ, ಎಲ್ಲ ಜಾತಿಯವರು ಸೇರಿ ಮಾಡ್ತೇವೆ ಇಲ್ಲೇ ಮದ್ದಡ್ಕದಲ್ಲಿ.
ಅದಕ್ಕೆ ಎಕ್ಸಾಂಪಲ್ ಅಂದ್ರೆ ಅಂತಿಮ ನಮನಕ್ಕೆ ಸೇರಿದಂತ ಜನ.
ಎಸ್ ಎಸ್, ಖಂಡಿತವಾಗಿ. ಇಲ್ಲಿ ಈಗ ನಮ್ಮದು ಗಣೇಶೋತ್ಸವ ಆಗ್ತದೆ, ಬಂಗೇರ ಗೌರವ ಅಧ್ಯಕ್ಷರು ಸರಿ, ಇದರಲ್ಲಿ ಮುಸ್ಲಿಮ್ಸ್ ಹೈಯೆಸ್ಟ್ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಹಿಂದೂಗಳಿದ್ದಾರೆ, ಜಾತಿ ಮತ ಮೀರಿ ಎಲ್ಲರೂ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡೋದು ಎಲ್ಲರೂ ಅವರೇ ಉಸ್ತುವಾರಿ. ಆ ಥರದಲ್ಲಿ ಆ ಒಂದು ಜಾತಿ ಮೀರಿ ಬೆಳೆದಂಥ ವ್ಯಕ್ತಿತ್ವ ಅವರನ್ನು ಇನ್ನು ಅಂಥ ವ್ಯಕ್ತಿತ್ವ ಇನ್ನೂ ಹುಟ್ಟಲಿಕ್ಕಿಲ್ಲ ಬೆಳ್ತಂಗಡಿಯಲ್ಲಿ.
ಓಕೆ. ನಿಮ್ಮ ಜೊತೆಗೆ ಹೇಗೆ ತುಂಬಾ ಆತ್ಮೀಯರಾಗಿದ್ದೀರಾ ಸರ್?
ನಮ್ಮ ಕುಟುಂಬ ಸ್ನೇಹಿತರು, ನಾವು ಜೊತೆಯಲ್ಲಿ ತುಂಬ ಒಡನಾಟ ಇತ್ತು.
ಹ್ಮ್ ಹ್ಮ್
ಒಂದು 30 ವರ್ಷದಿಂದ ನಾವು LH ಹೋಗೋದಾಗಲಿ ಅಥವಾ ಇಲ್ಲಿ ಮನೆಯಲ್ಲಿ ಸೀದಾ ಅವರ ಬೆಡ್ರೂಮಿಗೆ ಹೋಗುವಷ್ಟು ಸ್ವಾತಂತ್ರ್ಯ ನಮಗಿತ್ತು.
ಹ್ಮ್ ಹ್ಮ್
ತುಂಬ ಸಿಂಪಲ್ ಮಗುವಿನ ಬಂಗಾರ ಅಂತ ಹೇಳಿದ್ರೆ ಬಂಗಾರ, ಆ ಥರ ಶ್ರೇಷ್ಠ ವ್ಯಕ್ತಿತ್ವ, ಅಂಥ ವ್ಯಕ್ತಿತ್ವ ಇನ್ನೂ ಇಲ್ಲ.
ಹ್ಮ್ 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 ಹ್ಮ್. ಓಕೆ.
ತುಂಬ ಬೇಜಾರಾಗ್ತದೆ.
ಅದೇ ಕಡೆಯದಾಗಿ ಏನಾದರೂ ಹೇಳಿದ್ರಾ ಸರ್, ಆರೋಗ್ಯದಲ್ಲಿ ಈ ಥರ ಏರುಪೇರು ಆಗ್ತಾ ಇದೆ?
ಇಲ್ಲ, ಅವರು ನನ್ನ ಒಂದು ಅನಿಸಿಕೆ ಏನಂತ ಹೇಳಿದ್ರೆ, ಸಾರ್ವಜನಿಕವಾಗಿ ಅವರಿಗೆ ದಿವಸಕ್ಕೊಂದು 50 ಜನ ಭೇಟಿ ಮಾಡ್ತಿದ್ರೆ ಇನ್ನೊಂದು 5 ವರ್ಷ ಬದುಕ್ತಿದ್ರೆ ಅನ್ನೋ ಅಂತ ಕಾಣ್ತದೆ ನನಗೆ.
ಓಕೆ.
ಅವರು ಬೆಳಗ್ಗೆದ್ದ ಕೂಡಲೇ ಅವರಿಗೆ ಜನ ಬೇಕು, ಆರೋಗ್ಯ ಅವರದ್ರಲ್ಲಿ ಜನಗಳನ್ನು ಸೇರಿ ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾದರೆ ಮಾತ್ರ ಅವರಿಗೆ.
ಹಾಂ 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 ಹಾಂ. ಹ್ಮ್ ಹ್ಮ್
ಇದು 3-4 ತಿಂಗಳಿಂದ ಲೋನ್ಲಿನೆಸ್ ಇತ್ತು ಅವರಿಗೆ. ಹಾಸ್ಪಿಟ್ಲಲ್ಲಿ ICU ಯಲ್ಲಿದ್ದರು.
ಹ್ಮ್ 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 ಹ್ಮ್.
ಆ ICU ಯಲ್ಲಿರುವಾಗ ಯಾರದೇ ಒಡನಾಟ ಇಲ್ಲ, ಒಳಗೆ ಇನ್ಫೆಕ್ಷನ್ ಆಗ್ತಂತ ಬಿಡ್ತಿರ್ಲಿಲ್ಲ ಸಾರ್ವಜನಿಕರಿಗೆ.
ಕರೆಕ್ಟ್.
ಫ್ಯಾಮಿಲಿ ಫ್ರೆಂಡ್ಸ್ ಈಗ ನಮಗೂ ಎಂಟ್ರಿ ಇರಲಿಲ್ಲ ಒಳಗೆ ಹೋಗಲಿಕ್ಕೆ. ಅದು ಅವರಿಗೆ ಏಕಾಂತತೆಯನ್ನು ತುಂಬ ಕಾಡಿರ್ಬೋದು ಅಂತ ಕಾಣ್ತದೆ ನನಗೆ. ಇಲ್ಲ ಅಂತೇಳಿದರೆ ಆ ಒಂದು 60ನೇ ವರ್ಷ ಅವ್ರದ್ದು ಷಷ್ಠಬ್ದ ಮಾಡಿದ ನಂತರ ಅವ್ರಿಗೊಂದು ಮೇಜರ್ ಸರ್ಜರಿ ಆಗಿತ್ತು. ಅದರಲ್ಲಿ ಉಳಿಯೋದೇ ಕಷ್ಟ, ಅದರಲ್ಲಿ ಪಾಸಾದರು ಅವರು.
ಓಕೆ ಓಕೆ
ಈಗ 80ರಲ್ಲಿ ಪಾಪ 79 80ರಲ್ಲಿ ಅಂದರೆ ಪೂರ್ಣಾಯುಷ್ಯ ಅಂತ ಕಾಣ್ಬೋದು. ಯಾಕಂತ ಹೇಳಿದರೆ ಹುಟ್ಟಿದವನು ಸಾಯಲೇಬೇಕು.
ಹೌದು,
ಬಟ್ ಆ ನೆನಪುಗಳು ಮಾತ್ರ ನಾವು ಜೀವ ಇರೋ ತನಕ ತುಂಬ ಸ್ವೀಟ್ ಮೆಮೊರೀಸ್ ತುಂಬ ಇದೆ, ತುಂಬ ಇದೆ.
ಕರೆಕ್ಟ್. ಹ್ಮ್ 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 ಅದೇ ಅಂದರೆ ಸಡನ್ ಆಗಿ ಸರ್, ಅಂದರೆ ತುಂಬ ಒಳ್ಳೆ ರೀತಿಯಲ್ಲಿದ್ದರು, ತುಂಬ ಆಕ್ಟಿವ್ ಆಗಿದ್ದರು, ಸಡನ್ ಆಗಿ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ ಒಂದು
ಅಲ್ಲ, ಮೇಯ್ನ್ ಅವರಿಗೆ ಮೇಯ್ನ್ ಪ್ರಾಬ್ಲಮ್ ಇದ್ದದ್ದು ಅಂತ ಹೇಳಿದರೆ ಅವರಿಗೆ ಶುಗರ್ ಮತ್ತು ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇತ್ತು, ತುಂಬ ವರ್ಷದಿಂದ ಇತ್ತು ಅದು.
ಓಕೆ
ಅದು ಮತ್ತು ವಯಸ್ಸು ಕಾಯಿಲೆಗಳದು, ಬಾಡಿ ರೆಸ್ಪಾಂಡ್ ಕೆಲವು ಮಾಡೋದಿಲ್ಲ.
ಓಕೆ
ಆದ್ದರಿಂದ ಹುಟ್ಟಿದವನು ಸಾಯಲೇಬೇಕಲ್ಲ, ನಮಗೆ ಬೇಜಾರಾಗ್ತದೆ.
ಹೌದು. ಅವರು ತಮ್ಮ ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು 75ನೇ ವರ್ಷದ ಬರ್ಡೇ ತುಂಬ ಅದ್ಧೂರಿಯಾಗಿ ಮಾಡಿದ್ರು ಅನ್ನುವಂಥ ವಿಚಾರದಲ್ಲಿ. ಆಗ ಶುಗರ್ ಇತ್ತು, ಒಂದು 4-5 ಸ್ವೀಟ್ಸ್ ಏನೋ ಜಾಸ್ತಿ ತಿಂದರು, ಆನಂತರ ಏರುಪೇರು ಆಯಿತು ಅಂತ ಹೇಳಿ.
ಎಲ್ಲ ಸ್ವೀಟ್ಸ್ ಅಂದರೆ ಅವರು ಹೋಳಿಗೆ ಅಂತ ಹೇಳಿದರೆ, ಜಿಲೇಬಿ ಅಂತ ಹೇಳಿದರೆ ಕದ್ದು ಎದುರು ತಿಂತಿದ್ರು.
ಹ್ಮ್ ಹ್ಮ್ ಹ್ಮ್
ತುಂಬ ಇಷ್ಟ ಅವ್ರಿಗೆ ಹೋಳಿಗೆ ಅಂತ ಹೇಳಿದರೆ ಜೀವ ಅವರಿಗೆ ಪಾಪ.
ಹ್ಮ್ ಹ್ಮ್
ಆ ಥರ ಏನು ಮಾಡೋದು, ಕಳ್ಕೊಂಡಾಗಿದೆ.
ಓಕೆ. ಬರ್ಡೇಯನ್ನು ನೆನಪಿಸಿಕೊಳ್ಳುವುದಾದ್ರೆ ಸರ್, 25ನೇ ಹೇಗಿತ್ತು ಅಂತ ಹೇಳಿ.
ಅದು ಮನೆ ಹಬ್ಬ ನಮ್ಮದು, ಊರಿನ ಹಬ್ಬ.
ಹ್ಮ್ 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 ಹ್ಮ್
ಎಲ್ಲರೂ ಸೇರಿದರು, ಎಲ್ಲರೂ ಸೇರಿದರು. ಅದಕ್ಕಿಂತ 60ನೇ ವರ್ಷದದ್ದು ಸ್ವೀಟ್ ಮೆಮೊರೀಸ್.
ಹ್ಮ್ ಹ್ಮ್ ಹ್ಮ್
ಅವರು ಮೇಜರ್ ಸರ್ಜರಿ ಆಗಿತ್ತು ಅವ್ರಿಗೆ, ಸೊಂಟದ ಬೋನನ್ನು ಕಟ್ ಮಾಡಿ ಕತ್ತಲ್ಲಿ ಕೂರಿಸಿ ಅದು ಮೇಜರ್ ಸರ್ಜರಿ ಇದು ಮಾಡಿದರು.
ಹ್ಮ್ ಓಕೆ.
ಬಟ್ ಅದರಲ್ಲಿ ಆದ ನಂತರ ಅವ್ರು ನೋಡಿ 20 ವರ್ಷ ಅದು ಅವರಿಗೆ ಬೋನಲ್ಲಿ ಇಲ್ಲಿ ಅವರಿಗೆ ಸ್ಪಾಂಡಿಲೈಟಿಸ್ ಪ್ರಾಬ್ಲಮ್ ಇತ್ತು.
ಅದು ಯಾಕೆ ಸರ್ಜರಿ ಮಾಡಿದ್ದಾರೆ 60ನೇ ವರ್ಷದಲ್ಲಿ?
ಹೌದು, 60 ಆಗುವಾಗ ಅದು ಗಡುವು ಅಂತ ಹೇಳ್ತಾರೆ, ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಬಟ್ 80ರ ಒಂದು ಗಡುವು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆಯುಷ್ಯ ಪೂರ್ಣ ಆಗಿದೆ. ಆತ್ಮಕ್ಕೆ ಡೈಲಿ ಪ್ರಾತಸ್ಮರಣೀಯ ವ್ಯಕ್ತಿ, ಆತ್ಮಕ್ಕೆ ಸದ್ಗತಿ ಅವರಿಗೆ ಸಿಗಬೇಕು.
ಓಕೆ ಓಕೆ.
ಎಲ್ಲರ ಪರವಾಗಿ ತಾಲೂಕಿನ ವ್ಯಕ್ತಿತ್ವ ಒಂದು ಪ್ರತಿಯೊಂದು ಮನೆಯಲ್ಲಿ ಅವರಿಂದ ಹೆಲ್ಪ್ ಪಡ್ಕೊಂಡವ್ರು ಎಲ್ಲರೂ ಇದ್ದಾರೆ.
ಹ್ಮ್ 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 ಹ್ಮ್
ಕಿಸೆ ಕೈ ಹಾಕಿ ಅದು ಎಷ್ಟು ನೋಟು, ಯಾವುದು ನೋಟು ಬರ್ತದೆ ಗೊತ್ತಿಲ್ಲ, 50ರದ 500ರದ ತೆಗೆದು ಕೊಡ್ತಿದ್ರು.
ಹ್ಮ್
ಎಷ್ಟೋ ಮಂದಿ ವಿದ್ಯೆಗೆ, ಎಷ್ಟೋ ಮಂದಿ ಆರೋಗ್ಯಕ್ಕೆ.
ಹ್ಮ್
ಮಂಗನ ಕಾಯಿಲೆ ಟೈಮಲ್ಲಿ ಮಾಡಿದ ಅವರ ಕಾರಲ್ಲಿ ಪೇಷಂಟ್ಗಳು ಹೊತ್ಕೊಂಡು ಹೋಗಿದ್ದಾರೆ ಅವರು, MLA ಆಗಿರುವಾಗ.
ಹ್ಮ್ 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 ಅದೇ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸಬೇಕಾದ್ರೆ ಏನು ಫೀಸ್ ಇಲ್ಲ ಅನ್ನುವಂಥ, ಅದಕ್ಕೆ ಪ್ರೈವೇಟ್ ಸ್ಕೂಲಿಗೆ ಸೇರಿಸಬೇಕು ಅನ್ನುವಂಥ.
ಅವರೇ ಇನ್ಸ್ಟಿಟ್ಯೂಷನ್ ಮಾಡಿದಾರಲ್ಲ, ಹಾಂ, ಗುರುದೇವ್ ಅವರೇ ಇನ್ಸ್ಟಿಟ್ಯೂಷನಲ್ಲಿ ಇಲ್ಲಿ ಅಲ್ಲಿ ಬಂದು ಅಲ್ಲಿ ಸ್ಕೂಲಿಗೆ ಹೋಗೋದು, ಅಲ್ಲಿ 5,000 ಫೀಸ್ ಅಂತ ಹೇಳ್ತಾರೆ.
ಹೌದೌದೌದು, ಗುರುದೇವ್. ಹೌದೌದು.
ಹೇಳಿದ ಕೂಡಲೇ ಸ್ವಾಮಿ 2,500 ಉಂಟು, ಆ ಪೋ ಪೋ ರಡ್ಡಾರು ಏನ್ ಕೊರ್ಪೆ ಪೋ ನಿನ್ನ ಅಂತೇಳಿ.
ಹಾಂ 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 ಓಕೆ ಓಕೆ.
ಎಷ್ಟೋ ಮಕ್ಕಳಿದ್ದಾರೆ, ಎಷ್ಟೋ ಮಂದಿ ಇವತ್ತಿಗೂ ಫೀಸ್ ಕಟ್ಟೋದು ಎಷ್ಟೋ ಮಂದಿ ಮಕ್ಕಳಿದ್ದಾರೆ ಅಲ್ಲಿ.
ಗುರುದೇವ್.
ಒಂದೇ ಕಿರಿಕಿರಿ ಗಲಾಟೆ ಯಾವುದಿಲ್ಲದೆ ಆರಾಮದಲ್ಲಿ ಬಂಗಾರ ಬಂದಂತೇಳಿ. ಅದು ಎಷ್ಟು ವಯಸ್ಸಾದರೂ ಅವರನ್ನು ನೋಡಿದ ಕೂಡ ಒಂದು ಚೂರು ಗ್ಯಾಪ್ ಹೀಗೆ ಮಾಡಿ ಎಲ್ರಿಗೂ ಮನಸ್ಸಲ್ಲಿ ಬಂಗಾರ ಬತ್ತೇನೋ ಹೀಗೆ.
ಹ್ಮ್ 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 ಹ್ಮ್
ಅದು ಎಷ್ಟೇ ಅವರಿಗೆ ಶಾಸಕರಾಗಿ ಮಾಜಿ ಶಾಸಕರಾಗಿ ಇದ್ರೂ ಬಂಗಾರ ಬತ್ತಾರೆ ಅಂತೇಳಿ ಒಂಚೂರು ಅಳುಕು ಎಲ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಂತೇಳಿ ಮಗುವಿನಾಗೆ ಅವರು ಕರೆದು ಮತ್ತು ಹೊಡಿದು ಮಾತಾಡೋದು ಎಲ್ಲ ಇತ್ತು.
ಹ್ಮ್ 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 ಓಕೆ ಓಕೆ.
ಆ ವ್ಯಕ್ತಿತ್ವ ಇನ್ನಿಲ್ಲ ತಾಲೂಕಲ್ಲಿ. ನಾವು ಲಕ್ಕಿ, ಅವ್ರ ಜೊತೆ ಒಡನಾಟ ಒಂದು 30 ವರ್ಷದಿಂದ ಇತ್ತು ನಮಗೆ.
ಹ್ಮ್.
Thanks for lot.
ಅದೇ ಎಲ್ಲರೂ ಹೆದರ್ತಾರೆ ಅವ್ರನ್ನ ನೋಡಿದಾಗ ಅಂತ ಹೇಳಿದ್ರೆ ಸ್ವಲ್ಪ ದೂರ, ನಿಮ್ಮ ಜೊತೆಗೆ ತುಂಬ ಕ್ಲೋಸ್ ಆಗಿದ್ರು.
ಸಿಕ್ಕಾಪಟ್ಟೆ ಇದ್ರು, ಸಿಕ್ಕಾಪಟ್ಟೆ ಇದ್ರು.
ಓಕೆ ಓಕೆ ಓಕೆ.
ಬಟ್ ನಾವೆಲ್ಲ ತಮಾಷೆ ಓಡಾಟ, ಬ್ಯಾಂಗ್ಳೂರು, ಮಂಗಳೂರು, ಇಲ್ಲಿ ಹಳ್ಳಿಗಳಲ್ಲಿ ಎಲೆಕ್ಷನ್ ಟೈಮಲ್ಲಿ ಓಡಾಟ ಸಿಕ್ಕಾಪಟ್ಟೆ ಇತ್ತು.
ಏನಾದರೂ ಮರೆಯಲಾಗದ ಒಂದು ನೆನಪಿದೆಯಾ ಸರ್?
ತುಂಬ ಇದೆ ಸರ್. ನೀವು ಸೀರಿಯಲ್ ತೆಗಿಬೇಕು, ಪಿಕ್ಚರ್ ತೆಗಿಯೋಕ್ಕಾಗಲ್ಲ. ತುಂಬ ಇದೆ.
ಓಕೆ.
ತಮಾಷೆ ಅಂದರೆ ತಮಾಷೆ, ಎದುರಿದ್ದವನಿಗೆ ಅವನಿಗೆ ಜೀವ ತಿಂತಿದ್ರು. ಇವರು ಅವರ ಕೆಲವು ಒಡನಾಟದ ಫ್ರೆಂಡ್ಸ್ ಎಲ್ಲ ಇದ್ದರು. ಅವರೆಲ್ಲ ಮಗುವಿನ ಥರ ಯಾವುದೇ ಸ್ಟೇಟಸ್ ಬಿಟ್ಟು ಮಾತಾಡೋದು. ಅದು ವ್ಯಕ್ತಿ ಸಿಂಪ್ಲಿಸಿಟಿ, ತುಂಬ ಶ್ರೇಷ್ಠ ವ್ಯಕ್ತಿತ್ವ ಅವ್ರದ್ದು.
ಓಕೆ. ನಿಮ್ಮ ಜೊತೆಗೆ ಕಡೆಯದಾಗಿ ಯಾವಾಗ ಸರ್ ಮಾತಾಡಿರುವಂಥದ್ದು?
ನನ್ನ ಜೊತೆ ಲಾಸ್ಟ್ ಟೈಮು ಈ ಹೆಲ್ತ್ ಇದಾಗೋ ಮೊದಲು ಒಂದು ಸಾರಿ ಮನೆಗೆ ಬಂದಿದ್ದರು ಅವರು. ಒಂದು ಫಂಕ್ಷನ್ ಇತ್ತು ಮನೆಯಲ್ಲಿ, ಅದೇ ಲಾಸ್ಟ್ ಒಂದು 7-8 ತಿಂಗಳಾಗಿರ್ಬೋದು, ಒಂದು ಫಂಕ್ಷನ್ಗೆ ಬಂದಿದ್ದರು. ಅದು ಯಾವುದೇ ಯಾರು ಹುಟ್ಟಲಿ, ಯಾರು ಇದು ಆಗಲಿ, ಯಾರು ಬಡವರಿರಲಿ ದೊಡ್ಡವರಿರಲಿ, ಒಂದು ಸಾರಿ ಸೀದಾ ಒಂದು ವಿಸಿಟ್ ಕೊಡ್ತಿದ್ರು ಅವರು.
ಓಕೆ ಓಕೆ.
ಯಾರೇ ಫಂಕ್ಷನ್ಗೆ ಯಾರಿಗೆ ಬಂದರು. ಅಧಿಕಾರ ಎಲ್ಲ ನಿಮ್ಮದು ಮಿನಿಸ್ಟ್ರುಗಳಿಗೆ ಎಲ್ಲ ಯಾರಾದರೂ ಮಾತ್ರ ಬೆವರಿಳಿಸ್ತಿದ್ರು, ಹೆದರ್ತಿದ್ರು.
ಹೌದೌದು.
ಎಲ್ಲ ಮಿನಿಸ್ಟರ್ಸ್ ಹೆದರ್ತಿದ್ರು, ಅವ್ರು ಸಾಹಸ ಅಲ್ಲ ಅಂತೇಳಿ. ಅಂದರೆ ಇವರಿಗೆ ಲಂಚ ಗಿಂಚ ಇದರದ್ದು ಯಾವುದೇ ಜಿಜ್ಞಾಸೆ ಎಲ್ಲ ಅವರಿಲ್ಲ. ಮಾಡಿದವನಿಗೆ ಅವರು ಡೈರೆಕ್ಟ್ CM ಮಿನಿಟೇ. ರಾಮಕೃಷ್ಣ ಹೆಗಡೆ ಇರುವಾಗ ಆಗಲಿ, ನಿಮ್ಮದು ಇವರು ನಮ್ಮ JH Patel ಇರುವಾಗಲಿ, ನಮ್ಮ ಸಿದ್ದರಾಮಯ್ಯನವರು ಇರುವಾಗಲೂ ಡೈರೆಕ್ಟ್ CM minute ಹಾಕಿ ಕೆಲಸ ಮಾಡೋದು. ಯಾವುದೇ ಕನ್ಸರ್ನ್ ಮಿನಿಸ್ಟರ್ ಹತ್ರ ಅವ್ರು ಹೋಗ್ತಿರ್ಲಿಲ್ಲ. ನಾನ್ಕೇನು ಸಣ್ಣ ಅವಂತರ ಏನು ಮಾತಾಡೋದು ಅಂತೇಳಿ ಅಲ್ಲಿ ಹೋಗಿ ಅವರ ಆ ವ್ಯಕ್ತಿತ್ವವನ್ನು ಕೆಲಸ ಕರೆಸಿ ಮಾಡಿಸ್ತಿದ್ರು.
Okay okay
ಸಂಪಾದನೆ ಮಾಡೋದಿದ್ರೆ ಅವರು ಇಡೀ ಬೆಳ್ತಂಗಡಿಯನ್ನು ತಗೊಳ್ಬೋದಿತ್ತು, ಆದರೆ ಬೆಳ್ತಂಗಡಿಯ ಪ್ರೀತಿಯನ್ನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರು ಅದನ್ನು ತಗೊಂಡಿದ್ದಾರೆ.
ಓಕೆ.
ಲೈಫ್ ಲಾಂಗ್ ಎಷ್ಟೋ ಮನೆಗಳಿದೆ, ಸಿಕ್ಕಾಪಟ್ಟೆ ಮನೆಗಳಿದೆ. ಅವರು ಒಂದು ವ್ಯಕ್ತಿತ್ವಕ್ಕೆ ಸಾಕ್ಷಿಯಾಗಿದ್ದಂಥದ್ದು. ಒಂದೊಂದು ಮನೇಲಿ ಒಂದೊಂದು ಕತೆ ಹೇಳ್ತಾರೆ.
ನೋಡಿ, ಅದು ನಮ್ಮ ಒಂದು ತಾಲೂಕಿಗೆ ಮಾತ್ರ ಅಲ್ಲ, ದಕ್ಷಿಣ kannada ಜಿಲ್ಲೆಗೆ ಅಲ್ಲ, ಈ ಒಂದು ಕರ್ನಾಟಕಕ್ಕೆ ನಮಗೆ ಒಂದು ಕೆ ವಸಂತ ಬಂಗೇರ ಅಂತ ಹೇಳುವ ಒಂದು ವ್ಯಕ್ತಿ, ಅವರಿಗೆ ಜಾತಿ ಮತ ಭೇದ ಯಾವುದೂ ಇಲ್ಲ. ಬೆಂಗಳೂರಿಂದ ಮೊದಲೆಲ್ಲ ಅವರು ಬರ್ತಾ ಇದ್ದಿದ್ದು ಬಸ್ಸಿನಲ್ಲಿ, ಆವಾಗ ಫ್ಲೈಟ್ ಕಮ್ಮಿ. ರಾತ್ರಿ ಅಲ್ಲಿ ಕೂತ್ಕೊಂಡ್ರೆ ಬೆಳಿಗ್ಗೆ 5 ಗಂಟೆಗೆ ಅಥವಾ 5:30ಗೆ 4:30ಗೆ ಮನೆಗೆ ಮುಟ್ಟಿದರೆ ಮತ್ತೆ ಅವರು ಮಲಗ್ತಾ ಇಲ್ಲ ಇತ್ತು. ಅಷ್ಟೊತ್ತಿಗೆ ಮನೆಯಲ್ಲಿ ಜನ ಇದ್ದಾರೆ. ಬೆಳಿಗ್ಗೆ 6 ಗಂಟೆಗೆ, 6 ಗಂಟೆಗೆ ಎದ್ದು ಸ್ಟಾರ್ಟ್ ಮಾಡಿದರೆ ಜನಗಳ ಹಾಲು ಅವಲನ್ನು ಪಂಚಾಯತಿಗೆ ಇದನ್ನು ಮಾಡ್ತಾ ಇದ್ದಂಥ ಒಂದು ವ್ಯಕ್ತಿ. ಮಾತ್ರವಲ್ಲ, ಅವರ ಹೆಂಡತಿ, ಅವರ ಪತ್ನಿ ಬೆಳಿಗ್ಗೆ 6 ಗಂಟೆಗೆ ಬಂದವರಿಗೆ ಚಹಾ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ರಾತ್ರಿ ಮಲಗುವವರೆಗೆ ಬಂದವರಿಗೆ ಚಹಾ ಜ್ಯೂಸ್ ಇಂಥದ್ದು ಕೊಡ್ತಾಯಿದ್ರು ಡೈಲಿ. ಅದು ಯಾವತ್ತಂತ ಇಲ್ಲ, ಯಾರು ಹೋದ್ರೆ ಬಂಗೇರ ಇರಲಿ ಅಥವಾ ಇಲ್ಲದಿರಲಿ, ಅವರ ಮನೆ ಬಾಗಿಲಿಗೆ ಹೋದರೆ ಒಂದು ಗ್ಲಾಸ್ ಚಹಾ ಅಥವಾ ಜ್ಯೂಸ್ ಏನಾದರೂ ಕುಡಿದೇ ಅಲ್ಲಿಂದ ಬರಬೇಕು ಅಂತ ಒಂದು ವ್ಯಕ್ತಿ. ಇಂಥ ಒಂದು ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೆ ಅಂತ ಹೇಳಿದರೆ, ನಮ್ಮ ಸಮುದಾಯ ಅಂತ ಹೇಳಿದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಜಾತಿಯ ತಾಳಲಾರದ ದುಃಖ. ಮಾತ್ರವಲ್ಲ, ಅವರ ಹತ್ರ ಹೋದರೆ ಒಂದು ಅವರ ಹತ್ರ ಮಾತಾಡಿದರೆ ಕಷ್ಟ ಕಾಲಕ್ಕೆ ಅವರೇ ಕಿಸೆಗೆ ಕೈ ಹಾಕಿ 1,000 ಅಥವಾ 500 ಇಂಥ ಬಡವರಿಗೆ ಕೊಟ್ಟು ಕಲಿಸುವಂಥ ಒಂದು ವ್ಯಕ್ತಿ. ಇಷ್ಟು 7 ಟರ್ಮ್ ಅವರು ನಿಂತರು, 5 ಟರ್ಮಲ್ಲಿ ಅವರು ವಿನ್ನಾಗಿದ್ದಾರೆ. ವಿನ್ನಾಗಿದ್ದು ಮಾತ್ರ ಅಲ್ಲ, ಅವರು ವಿನ್ನಾಗಿ ಏನು ಅವರೊಂದು ದುಡ್ಡು ಮಾಡಿದ್ದು ನಮ್ಮ ಗಮನದಲ್ಲಿ ಇಲ್ಲಿ ಯಾರಿಗೆ ಗೊತ್ತಿಲ್ಲ. 5 ಸಲ ಮಾಡಿ ಒಂದು MLA, ಒಂದು ಸಲ ಸಚೇತಕರಾದರು, ಮಿನಿಸ್ಟರ್ ಆದರು, ಆದರೂ ಅವರು ಏನು ಮಾಡಿ ಇದ್ದನ್ನು ತೋಟ ಇದನ್ನು ಕಳ್ಕೊಂಡಿದ್ದ ಒಂದು ವ್ಯಕ್ತಿ ಅವರು ಕೆ ವಸಂತ್ ಬಂಗೇರ್ ಅಂತ ಹೇಳಿದರೆ. ತುಂಬ ದುಃಖ ಅಂತ ಹೇಳಿದರೆ ಅದು ಎಷ್ಟು ನಮ್ಮ ಮನೆಯವರು ಸಹ ಒಂದು ತೀರಿದೆ ಅಷ್ಟು ದುಃಖ ಅಲ್ಲ, ಅದಕ್ಕಿಂತ ಅಂತ ಒಂದು ಹೇಳ್ಬೋದು ಪ್ರತಿಯೊಬ್ಬರಿಗೆ. ಇವತ್ತು ಅಲ್ಲಿ ಸೇರಿದಂಥ ಜನಗಳು ನೀವು ನೋಡಿರ್ಬೋದು, ಎಲ್ಲ ಜಾತಿಯವರು, ಎಲ್ಲ ಮತಗಳು, ಎಲ್ಲ ಇವರು ಬಂದು ಅಳೆದುಕೊಂಡು ಕಣ್ಣೀರು ಒರೆಸ್ ಇದು ಮಾಡ್ತಾಯಿದ್ರು. ಮಾತ್ರ ಅಲ್ಲ, ಅವರಿಗೆ ನೋಡಿ 2 ಹೆಣ್ಮಕ್ಳು ಮಾತ್ರ ಇರೋದು, ಗಂಡು ಮಕ್ಕಳು ಇಲ್ಲ. ಆದರೂ ಅವರು ನೋಡಿ ಎಷ್ಟು ಇದಿದ್ದರು. ಮೊನ್ನೆ ಇಲ್ಲಿ AJಯಲ್ಲಿ ಅಡ್ಮಿಂಟ್ ಆದರು, ಆದರೂ ಅವರಿಗೆ ನಿಲ್ಲಿಕ್ಕೆ ಆಗೋದಿಲ್ಲ ಇಲ್ಲಿ ರಾಜ್ಯಕ್ಕೆ. ಅದು ಸೀದಾ ಅದಕ್ಕೆ ಬೆಂಗಳೂರಿಗೆ ಅವರನ್ನು ಕರ್ಕೊಂಡೋಗಿದ್ದು ಮಕ್ಕಳೆಲ್ಲ. ಇಲ್ಲಿ ನಿಂತರೆ ಅವರಿಗೆ
ನಿಮ್ಮ ಹತ್ರ ಏನಾದ್ರು ಹೇಳಿದ್ರ?
ನಮ್ಮ ಹತ್ರ ಬಾರಿ ನಮ್ಮ ಹತ್ತಿರದಲ್ಲಿ ನಾನೊಂದು 50 ವರ್ಷದಲ್ಲಿ ಅವರೊಟ್ಟಿಗೆ ಇದ್ದವನು. 50 ವರ್ಷ, ಈಗ ನನಗೆ 64 ವರ್ಷ.
ಎಲೆಕ್ಷನ್ ವಿಚಾರದಲ್ಲಿ ಏನಾದ್ರು ಮಾತಾಡಿದ್ರ?
ಎಲೆಕ್ಷನ್ ವಿಷಯದಲ್ಲಿ ಯಾವಾಗಲೂ ನಾವು ಒಟ್ಟಿಗೆ ಇದ್ದಿದ್ದೇವೆ. ಅವರು ಕಾಂಗ್ರೆಸ್ ಇರಲಿ, BJP ಇರಲಿ, ದಳ ಇರಲಿ. ಫಸ್ಟಿಗೆ BJPಯಲ್ಲಿ ಅವರು 86ರಲ್ಲಿ ಅವರು ನಿಂತರು. ಅದರಲ್ಲಿ 13,919 ಮತದಲ್ಲಿ ಆವಾಗ BJPಯಲ್ಲಿ ಅವರು ಫಸ್ಟಿಗೆ ವಿನ್ನಾದರು. ಆವಾಗ ನಾವು ಅವರಿಗೆ ನೋಟು ಸಹ ಕೊಟ್ಟಿದ್ದೇವೆ, ಓಟು ಸಹ ಕೊಟ್ಟಿದ್ದೇವೆ. ಓಟು ಮಾತ್ರ ಅಲ್ಲ, ನೋಟು ಸಹ ಕೊಟ್ಟಿದ್ದೇವೆ. ನೋಟಿನ ಮಾಲೆ ಫಸ್ಟಿಗೆ ಅವ್ರು ನಿಲ್ಲುವಾಗ. ಅವರು ಓಟಿಗೆ ನಿಲ್ಲುಗೆ ಮೊದಲು ಸಹ ಪಂಚಾಯತ್ಗೆ ಗೆದ್ದರು. ಇದೇ ಮನೆಯಲ್ಲಿದ್ದದ್ದು ಕೆ.ದೆ. ಸುಬ್ಬ ಪೂಜಾರಿ ಅವರ ಮಗ, ಇದೇ ಇದರಲ್ಲಿದ್ದದ್ದು. ಅವರು ಆ ಟೈಮಿಗೆ ನಾನು ಚಿಕ್ಕದಿರುವಾಗ ಅವರು ಬುಲೆಟ್ ಬೈಕ್ ಇತ್ತು. ಆ ಬುಲೆಟ್ ಬೈಕ್ ಬಂದ ಕೂಡಲೇ ಗೊತ್ತಾಗ್ತಾ ಇತ್ತು ಅದು ಬಂಗೇರ್ ಅಂತೇಳಿ ಒಂದು ಆ ಸೌಂಡಲ್ಲಿ ಅವರೊಂದು ಇದು ಮಾಡ್ತಾ ಆ ಟೈಮ್ಗೆ MLA ಆಗೋದ್ರಿಂದ ಮೊದಲೇ. ನಂತರ ಸಹ ಅವರ ಆ ಒಂದು ಪವರ್, ಅವರ ಒಂದು ಇದು ಡಿಪಾರ್ಟ್ಮೆಂಟ್, ಯಾವುದೇ ಡಿಪಾರ್ಟ್ಮೆಂಟ್ ಹತ್ರ ಹೋಗಲಿ ಅಥವಾ ಯಾವುದೇ ಆಫೀಸರ್ ಹತ್ರ ಹೋಗಲಿ, ಪೊಲೀಸರ ಹತ್ರ, ಕೆ ವಸಂತ್ ಬಂಗೇರವರಂತ ಹೇಳಿದರೆ ಒಂದು ಸಲ ಈಗ ನೋಡ್ತಾ ಇದ್ರು. ಬೇರೆಯವರ ಎಷ್ಟು ದೊಡ್ಡ ಮಿನಿಸ್ಟರ್ ಯಾರೆಲ್ಲ ಅಷ್ಟಿಲ್ಲ, ಕೆ ಬಂಗೇರವರು ನಾನು ಕಲಿಸಿದ್ದು ಅಥವಾ ಬಂಗೇರವರು ಹೌದಾ ಅಂತ ಹೇಳಿ ಅಷ್ಟು ಒಂದು ಒಂದು ಪವರ್ಫುಲ್, ಒಂದು ಏಬಲ್, ಪವರ್ಫುಲ್ ಮಾತ್ರ ಅಲ್ಲ, ಒಂದು ಏಬಲ್ ಒಂದು ಜನ ಅಂತ ಹೇಳ್ಬಹುದು.
ಈ MP 2024ನ MP ಚುನಾವಣೆ ಬಗ್ಗೆ ಏನಾದರೂ ಮಾತಾಡ್ತಿದ್ರೆ ಹೇಗೆ?
ಇಲ್ಲ, MP ಚುನಾವಣೆಗೆ ಅವರು ಆ್ಯಕ್ಚುಲಿ ಆಗಿ ಅವರು ಇಲ್ಲಿಂದ ಡಿಸ್ಚಾರ್ಜ್ ಆಗಿ ನಿಮ್ಮ ಮಂಗಳೂರು AJಯಿಂದ ಡಿಸ್ಚಾರ್ಜ್ ಆಗಿ ಸೀದಾ ಬೆಂಗಳೂರಿಗೆ ಹೋದರು ಅವರು. ಆವಾಗ ಇವರೊಟ್ಟಿಗೆ ಇದ್ದರು, ನಮ್ಮ ಪದ್ಮರಾಜ ಅವ್ರ ಹತ್ರ ಎಲ್ಲ ಮಾತಾಡಿ ಇವರು ಬಂದಿದ್ದಾರೆ, ಮಾತಾಡಿ ಎಲ್ಲ ಒಟ್ಟಿಗೆ ಇದ್ದರು. ಆದರೂ ಅವರಿಗೆ ಆರೋಗ್ಯ ಅವರು ಬಿಡ್ತಾ ಇರಲ್ಲ ಇತ್ತು, ಅಕ್ಕ ಅವರು ಮಗಳೆಲ್ಲ ಬಿಡ್ತಾ ಇಲ್ಲ ಇತ್ತು. ಸ್ವಲ್ಪ ಪ್ರಾಬ್ಲಮ್ ಇದ್ದರಿಂದ ಅವರು ಫೋನ್ ಸಹ ಕೊಡ್ತಾ ಇಲ್ಲ ಇತ್ತು. ಅವರ ಫೋನ್ ಮಾಡಿದರೆ ಅವರ ಮಗಳು ತೆಗಿತಾ ಇದ್ದು, ಪಿಂಕಿ ಅಂತ ಹೇಳಿ ಅವರು ತೆಗಿತಾ ಇದ್ದಿದ್ದು. ಹಾಗೆ ಅದಕ್ಕೆ ಇಂಟ್ರೆಸ್ಟ್ ಅವರಿಗೆ ಯಾವ ಟೈಮ್ ಆದರೂ ಎಲೆಕ್ಷನ್ನ ಬಗ್ಗೆ ಯಾವುದರ ಬಗ್ಗೆ ಮಾತ್ರ ಯಾವ ಟೈಮ್ ಆದರೂ ಅವರು ರೆಡಿ.
ಹುಷಾರಿರಲಿ ಇಲ್ಲದಿರಲಿ ರೆಡಿ ಅವರು.
ಕಡೆಯದಾಗಿ ಏನಾದರೂ ನಿಮ್ಮ ಹತ್ರ ಹೇಳಿದ್ದಾರೆ? ಕಡೆಯದಾಗಿ ಯಾವಾಗ ಮಾತಾಡಿರುವಂಥದ್ದು?
ಅಲ್ಲ, ನಮಗೆ ಅಂತ ಹೇಳಿದರೆ ಯಾವಾಗಲೂ ಸಹ ನಾವು ಫ್ರೀಯಾಗಿ ಅಲ್ಲಿ ಹೋಗಿ ಕೂತ್ಕೊಂಡು ಮಾತಾಡೋದು ಏನೋ ಎಲ್ಲ ಇರ್ತಾಯಿತ್ತು. ಅದು ಕಡೆಗೆ ಅಂತ ಹೇಳಿ ಲಾಸ್ಟ್ ಟೈಮ್ ನಾವು ಬ್ಯಾಂಗ್ಳೂರಿಗೆ ಹೋಗಲಿಕ್ಕೆ ಆಗಲಿಲ್ಲ, ಬೆಂಗಳೂರಿಗೆ ಆಗಲಿಲ್ಲ. ಇಲ್ಲಿ ನಾವು ಮಾತಾಡಿದ್ದು ಲಾಸ್ಟಿಗೆ ಅವರಿಗೆ ಅಷ್ಟೇ.
ತುಂಬ ಆಕ್ಟಿವ್ ಆಗಿದ್ದರು ಸರ್. ಇನ್ನಿಲ್ಲ ಅನ್ನುವಂಥ ವಿಚಾರ ತಿಳಿದಾಗ ಹೇಗಾಯಿತು ಅಂತೇಳಿ?
ಅಲ್ಲ, ಅದಂದರೆ ಅವರು ಈಗಲ್ಲ, ಅವರು ಒಂದು 7-8, 10 ವರ್ಷಕ್ಕೆ ಮೊದಲು ಒಂದು ಆಕ್ಸಿಡೆಂಟ್ ಎಲ್ಲ ಆಗಿತ್ತು ಅವರಿಗೆ. ಆಕ್ಸಿಡೆಂಟ್ ಹೌದು, ಆಗ ಬೋನಲ್ಲಿ ಇದಾಗಿತ್ತು.
60ನೇ ವರ್ಷದ ಬೋನೆಲ್ಲ. ಹೌದು.
ಆವಾಗಲೇ ಅವರು ರಾಜ್ಯಕ್ಕೆ ಅವರನ್ನು ನಿಲ್ಲಿಸಲಿಕ್ಕೆ ಅಕ್ಕವೆಲ್ಲ ಭಾರಿ ಫ್ರೆಷರ್ ಮಾಡಿದರು. ಇನ್ನು ನೀವು ರಾಜ್ಯಕ್ಕೆ ಇದೆಲ್ಲ ಬೇಡ ಹೀಗೆ ಅಂತೇಳಿ ಭಾರಿ ಫ್ರೆಷರ್ ಮಾಡಿದರು. ಆದರೂ ಆ ಟೈಮಿಗೆ ಮತ್ತು ಸಹ ಅವರು ಬಿಡಲಿಲ್ಲ. ಇಲ್ಲಿ ಈ ಕುತ್ತಿಗೆ ಈಚೆ ತಿರುಗಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ ಇತ್ತು, ಹೀಗೆ ಹೀಗೆ ಮಾಡಿ ಮಾತಾಡ್ತಾ ಇದ್ದಿದ್ದು. ಆದರೂ ಅವ್ರು ಬಿಡಲಿಲ್ಲ. ಮತ್ತು ದೇವರವನ್ನು ಅವರಿಗೆ ಇಷ್ಟು ಮತ್ತು ಸಹ ಇದು ಮಾಡಿಕೊಟ್ಟಿದ್ದಾರೆ. ಈ ಜನಗಳ ಆಶೀರ್ವಾದದಿಂದ ಇನ್ನು ಇಷ್ಟು ಮಾಡಿಕೊಟ್ಟಿದ್ದಾರೆ.
Thank you.
Welcome. Umarabba Maddadka.
Okay okay, ಏನು?
ಅಲ್ಲ, ನಾವು ತಾಲೂಕದ ಉಪಾಧ್ಯಕ್ಷದ ಅಲ್ಪಸಂಖ್ಯಾತರಿಗಿದ್ದೀರ ಮಾಜಿ ನಾನು.
ಹ್ಞೂ ಹ್ಞೂ.
ಮತ್ತು ನಾವು ರಾಜ್ಯಕ್ಕೆ ತುಂಬ ಟೈಮಿಂದ ಒಟ್ಟಿಗೆ ಇದ್ದಿದ್ದು.
ಓಕೆ.
ಸರಿ.